ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವೀಡಿಯೋ ನೀವು ತಮ್ಮೆಲ್ಲಲ್ಲಿ ನೋಡಿರ್ಬೋದು. 30, 35 to 50 ಅಲ್ಲಿ ಅಷ್ಟು ಏಜಲ್ಲಿರೋಂಥ ಮಹಿಳೆಯರು ಏನೆಲ್ಲ ಪ್ರಾಬ್ಲಮ್ನ ಅನುಭವಿಸ್ತಾರೆ ಮತ್ತು ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ, ಹೆಂಗೆ ಹೇಳೋದು ಅಂತಲೂ ಗೊತ್ತಾಗೋದಿಲ್ಲ. ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿರ್ತಾರೆ. ಅದ್ರ ಬಗ್ಗೆನೇ ನಾನು ಇವತ್ತು ವಿಡಿಯೋ ಹಾಕಿದ್ದೀನಿ. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಈ ಕೆಲಸಕ್ಕೆ ಹೋಗೋ ಮಹಿಳೆಯರು, ಯಾವಾಗಲೂ ಬ್ಯುಸಿ ಇರೋಂಥ ಮಹಿಳೆಯರು ಬೇರೆ ಅವ್ರನ್ನ ಜಾಸ್ತಿ ಕೇರ್ ಮಾಡ್ತಾಯಿರ್ತಾರೆ. ಅವ್ರನ್ನ ಅವರೇ ಕೇರ್ ಮಾಡೋದೇ ಇಲ್ಲ. ಅವ್ರದ್ದು ಏನೇನು ಪ್ರಾಬ್ಲಮ್, ಪರ್ಸ್ನಲ್ ಪ್ರಾಬ್ಲಮ್ಗಳು ಹೇಳ್ಕೊಳಕ್ಕೆ ಆಗಲ್ಲ ನೋಡಿ. ಈ ಥರ ತುಂಬ ಇರಿಟೇಟ್ ಆಗ್ತಾಯಿರುತ್ತೆ, ತುಂಬ ಬ್ಲ್ಯಾಕ್ ಆಗಿರುತ್ತೆ, ತುಂಬ ಕಡ್ತ ಬರ್ತಾಯಿರುತ್ತೆ. ಯಾರ ಹತ್ರನೂ ಹೇಳೋಕ್ಕಾಗೋದಿಲ್ಲ, ಏನಿಲ್ಲ, ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಇತ್ತಾಗಿ ಕಡ್ತ ತಡ್ಕೊಳ್ಳೋಕ್ಕೂ ಆಗಲ್ಲ. ಆ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿರ್ತಾರೆ. ನೀವೆಲ್ಲ ನೋಡಿರ್ಬೋದು, ನಿಮ್ಗಳಿಗೆ ನಿಮಗೆ ಗೊತ್ತಿರುತ್ತೆ ಎಷ್ಟೋ ಜನಕ್ಕೆ ನಿಮ್ಮ ಮೈಯಲ್ಲಿ ಆಗ್ತಾ ಇರೋಂಥ ಚೇಂಜಸ್ಗಳು. ಇದಕ್ಕೆ ಏನಪ್ಪ ಮಾಡಬೇಕು ಈಗ, ಅದು ಈಗ ಈ ಥರ ಆಗೋಗ್ಬಿಟ್ಟಿದೆ ನನಗೆ, ನಾನು ಏನು ಮಾಡ್ಕೋಬೇಕು ಅಂತ ನಿಮ್ಗೇನಾದ್ರು ನಿಮ್ಗೆ ಯೋಚನೆ ಇದ್ದರೆ ಈ ವಿಡಿಯೋ ಫುಲ್ ನೋಡಿ. ನಿಮಗೆ ಈ ವಿಡಿಯೋಲಿ ಟಿಪ್ ಅಂತೂ ಸಿಕ್ಕೇ ಸಿಗುತ್ತೆ. ಒಂದು 5 ನಿಮಿಷ ನೀವು ಟೈಮ್ ಸ್ಪ್ರೆಡ್ ಮಾಡೋದ್ರಿಂದ ಇದಕ್ಕೆ ನಿಮಗೆ ಟಿಪ್ಪು ಸಿಗುತ್ತೆ, ಆಯಿತಾ? ಅದೇನಿಲ್ಲ, ನಮ್ಮ ಶರೀರ ನಾವು ಎಷ್ಟು ನಮ್ಮ ಮಕ್ಕಳನ್ನ, ನಮ್ಮ ಗಂಡನ್ನ, ನಮ್ಮ ಅಪ್ಪ ಅಮ್ಮನ್ನ, ನಮ್ಮ ಅತ್ತೆ ಮಾವನ ಎಲ್ಲರನ್ನ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟೇ, ಅದಕ್ಕಿಂತ ಡಬಲ್ ನಮ್ಮನ್ನು ನಾವು ಫಸ್ಟು ಪ್ರೀತಿ ಮಾಡ್ಕೋಬೇಕು. ಯಾಕೆಂದರೆ ನಮ್ಮನ್ನ ನಾವು ಫಸ್ಟು ಕೇರ್ ಮಾಡಿದ್ರೆ ನಾವು ಬೇರೆಯವ್ರನ್ನ ಕೇರ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಆಯಿತಾ? ಹಂಗಂದ್ರೆ ಅರ್ಥ ಏನು ಕೇರ್ ಮಾಡ್ಕೊಳ್ಳೋದು ನಮಗೆ ನಾವು ಅಂದರೆ, ನಾವು ಫಸ್ಟು ಕರೆಕ್ಟ್ ಟೈಮ್ ಊಟ ತಿಂಡಿ ತಿನ್ನಬೇಕು, ಕರೆಕ್ಟಾಗಿ ನೀರು ಕುಡಿಬೇಕು, ಕರೆಕ್ಟಾಗಿ ಸ್ನಾನ ಮಾಡಿ ಕ್ಲೀನು ಫಸ್ಟು ಮೇಯ್ನು, ಅದು ಮೇಯ್ನು ನಮ್ಮನ್ನು ನಾವು ಫಸ್ಟು ಮಾಡ್ಕೋಬೇಕು, ಆಯಿತಾ? ನೀಟಾಗಿ ಫೇಸ್ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಹಾಗೆ ನಮ್ಮ ಕಂಕಳು, ನಮ್ಮ ತೊಡೆ ಸಂಧಿ ಇದೆಲ್ಲ ನಾವು ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಳ್ಳೋದು ಅಂದರೆ ನಾವು ಸ್ನಾನ ಮಾಡಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅದು ಕೂದಲೆಲ್ಲ ರಿಮೂವ್ ಮಾಡೋದು, ಮತ್ತು ಅದನ್ನೆಲ್ಲ ನೀಟಾಗಿ ಉಜ್ಜಿ ತೊಳೆದು, ಮತ್ತು ಅದಕ್ಕೆ ಕ್ರೀಮ್ಗಳು ಮತ್ತು ಲಿಕ್ವಿಡ್ಗಳು ಸಿಗುತ್ತೆ ಇವಾಗೆಲ್ಲ. ಈ ಮಂತ್ಲಿ ಪೀರಿಯಡೆಲ್ಲ ಆಗ್ತಾರಲ್ಲ ಅವರೆಲ್ಲ ಒಂದು 5 ಡೇಸ್ ಆದಮೇಲಂತೂ ತುಂಬ ಹಿಂಸೆ ಆಗ್ತಾಯಿರುತ್ತೆ ಅವ್ರಿಗೆ. ಅದು ಬಟ್ಟೆ ಎಲ್ಲ ಟೈಟ್ ಹಾಕಿ ಹಾಕಿ ಈ ಥರ ನೋಡಿ ನಿಮಗೆ ಇದು ESL ಫ್ರೀಯಾಗಿ ಸಿಗುತ್ತೆ. ಈ ಕೆಲ್ಸಕ್ಕೆ ಹೋಗೋಂಥವ್ರಿಗಾದರೆ ಇದು ESL ಫ್ರೀಯಾಗಿ ಸಿಗುತ್ತೆ. ಅಯ್ಯೋ ಇಲ್ಲಪ್ಪ, ನಾವು ಮನೇಲಿರೋರು, ನಮ್ಗೆ ಆ ಥರ ಎಲ್ಲ ESIದೆಲ್ಲ ಯಾವ ಬೆನಿಫಿಟ್ಟು ಇಲ್ಲ ಅನ್ನೋರಿಗೆ ಮೆಡಿಕಲ್ ಸ್ಟೋರಲ್ಲೂ ಕೂಡ ವಿವಾಸ್ ಅಂತೇಳಿ ಒಂದು ಇದು ಸಿಗುತ್ತೆ ಪ್ರಾಡಕ್ಟು. ನೋಡಿ, ಇದು ನಿಮಗೆಲ್ಲ ಟಿವಿಲೆಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿರ್ಬೋದು. ಇದು ಹೆಂಗಪ್ಪ ನಾವು ಯೂಸ್ ಮಾಡೋದು, ಟಿವಿಲೇನೋ ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗುತ್ತೆ, ಇದನ್ನು ಯಾವ ಥರ ಯೂಸ್ ಮಾಡೋದು ಏನೂ ಗೊತ್ತೇ ಇಲ್ಲ. ಬನ್ನಿ ನಾನು ಹೇಳ್ಕೊಡ್ತೀನಿ ಅದನ್ನು ಹೇಗೆ ಯೂಸ್ ಮಾಡೋದು, ಅದು ಯೂಸ್ ಮಾಡೋದ್ರಿಂದ ಏನು ಪ್ರಯೋಜನ ಎಲ್ಲನೂ. ಏನಿಲ್ಲ ಫ್ರೆಂಡ್ಸ್, ಇದನ್ನು ಯೂಸ್ ಮಾಡೋದು ತುಂಬ ಈಸಿ.
ನಾವು ಸ್ನಾನ ಎಲ್ಲ ಮಾಡಿ ಎಲ್ಲ ಮಾಡ್ಕೊಳ್ತೀವಲ್ಲ, ಸ್ನಾನ ಎಲ್ಲ ಆದಮೇಲೆ ಕಾಟನ್ ಬಟ್ಟೆ ತಗೊಂಡು ಚೆನ್ನಾಗಿ ನಮ್ಮ ಕಂಕಳು ಮತ್ತು ಬ್ರೆಸ್ಟ್ ಇದೆಯಲ್ಲ ಅದ್ರ ಕೆಳಗಡೆ ಮತ್ತು ತೊಡೆ ಸಂದಿ ಎಲ್ಲ ಬಟ್ಟೆಲಿ ಒರೆಸ್ಬೇಕು. ನೀರು ಇರಬಾರ್ದು, ಡ್ರೈ ಆಗಬೇಕು. ಆ ಡ್ರೈ ಆದ ಜಾಗಕ್ಕೆ ಈ ಥರ ಒಂದು ಹನಿ, ಒಂದೆರಡು ಮೂರು ಹನಿ ಕೈ ಮೇಲೆ ಇಟ್ಕೊಂಡು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಸಾವ್ರಿದ್ರೆ ಸಾಕು. ಏನು ತುಂಬ ಏನು ದೊಡ್ಡ ವಿಷಯ ಏನಲ್ಲ. ಈ ತೊಡೆ ಸಂದಿ ಎಲ್ಲ ಇದನ್ನೆಲ್ಲನೂ ಸಾವ್ರಿಬಿಟ್ರೆ ಆಮೇಲೆ ನೀವು ಪ್ಯಾಂಟೀಸ್ ಎಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಆ ಬ್ಲ್ಯಾಕ್ ಆಗೋದು ಮತ್ತು ಸ್ಮೆಲ್ ಬರೋದು, ಕಡ್ತ ಬರೋದು ಇದೆಲ್ಲ ಕಮ್ಮಿ ಆಗುತ್ತೆ. ಓಕೆನಾ? ಇದನ್ನು ನೀವು ಯೂಸ್ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ ಈ ಥರ ಕಲರ್ ಚೇಂಜ್ ಆಗೋದು ಮತ್ತು ಕಡ್ತ ಬರದೇ ಇರೋದು ಇದೆಲ್ಲ ನಿಮಗೆ ಗೊತ್ತಾಗುತ್ತೆ. ನಿಮ್ಮನ್ನು ನೀವು ಫಸ್ಟು ಕ್ಲೀನ್ ಮಾಡ್ಕೊಳ್ಳೋದನ್ನ ಕಲೀರಿ. ಆವಾಗಲೇ ನಾವು ನೀಟಾಗಿರೋಕ್ಕಾಗುತ್ತೆ, ಎಲ್ಲರ ಮುಂದೆ ಆ ಪ್ರಾಬ್ಲಮ್ನ ಇದು ಮಾಡ್ಕೊಳ್ಳೋಕ್ಕಾಗುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅನ್ನೋದಿದ್ದರೆ ಬ್ಯಾಡ್ ಕಮೆಂಟ್ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಗಂಡು ಮಕ್ಳುಗಳು ನೋಡ್ತಾಯಿದ್ರು ನೋಡಿ, ನಿಮ್ಗಳಿಗೂ ಇದು ಯೂಸ್ ಆಗುತ್ತೆ. ನಿಮ್ಗಳಿಗೂ ಕೂಡ ಈ ಥರ ಪ್ರಾಬ್ಲಮ್ಗಳೆಲ್ಲ ಫೇಸ್ ಮಾಡ್ತಾಯಿರ್ತೀರಿ. ನೀವು ಕೂಡ ಇದನ್ನೆಲ್ಲ ಕೇರ್ ಮಾಡ್ಕೊಳ್ಳಿ. ನಿಮ್ಮದು ನೀವುಗಳು ಕೂಡ ಇದನ್ನು ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದೇ ಥರ ನಿಮಗೂ ಪ್ರಾಡಕ್ಟ್ಗಳಿರ್ತವೆ, ನೀವು ಯೂಸ್ ಮಾಡಿ. ಮತ್ತು ಬ್ಯಾಡ್ ಕಮೆಂಟ್ ಅಂತೂ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಇದು ಎಲ್ಲರಿಗೂ ಉಪಯೋಗ ಅಂತ ನಾನು ತಿಳಿದು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಮತ್ತು ಏನು ಹೇಳಕ್ಕೆ ಹೋಗ್ತೀನಿ ಅಂದರೆ, ಈ ಮಂತ್ಲಿ ಪ್ರಾಬ್ಲಮ್ ಎಲ್ಲ ಆಗ್ತಿರಲ್ಲ, ಮಂತ್ಲಿ ಪ್ರಾಬ್ಲಮ್ ಆಗಬೇಕಾದ್ರೆ ಈ ಪ್ಯಾಂಟೀಸ್ ಎಲ್ಲ ಯೂಸ್ ಮಾಡ್ತಿರಲ್ಲ, ಇದು ಗಂಡು ಮಕ್ಕಳು ಹೆಣ್ಮಕ್ಳು ಪ್ಯಾಂಟೀಸ್ ಯೂಸ್ ಮಾಡೋದಂತಲ್ಲ, ಗಂಡು ಮಕ್ಕಳು ಕೂಡ ಯೂಸ್ ಮಾಡ್ತಾರೆ, ಅವರು ಕೂಡ ಅಷ್ಟೇ. ಅದನ್ನು ನೀವು ವಾಶ್ ಮಾಡಬೇಕಾದ್ರೆ ಏನೋ ಒಗಿದ್ನ, ಸೋಪ್ ಹಾಕಿದ್ನ, ನೀರು ಹಾಕಿದ್ನ, ತೊಳೆದ್ನ, ಎತ್ತಿಟ್ನ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಅದು ಸೋಪಲ್ಲಿರೋ ಕೆಮಿಕಲು ತುಂಬಾ ಇರುತ್ತೆ. ಅದು ಜಾಗ ತುಂಬ ಸೆನ್ಸಿಟಿವ್ ಜಾಗ ಇರೋದ್ರಿಂದ ಜಾಸ್ತಿ ಕಡ್ತ, ಹಿಚ್ಕಿಚ್ಚು ಮತ್ತು ರ್ಯಾಸಸ್ಸು ಮತ್ತು ಅದು ಕುಯ್ದಿರೋ ಥರ ಇದೆಲ್ಲ ಬರುತ್ತೆ ಆ ಜಾಗದಲ್ಲಿ, ಆ ಥರ ಎಲ್ಲ ಆಗುತ್ತೆ ಅನ್ನೋದು. ಅದು ನಾವು ಪ್ಯಾಂಟೀಸ್ ನೀಟಾಗಿ ವಾಶ್ ಮಾಡ್ತಾಯಿಲ್ಲ ಅಂತ ಅರ್ಥ. ಪ್ಯಾಂಟೀಸ್ನ ನೀವು ವಾಶ್ ಮಾಡಿದ್ಮೇಲೆ ಒಂದು ಸತಿ ನೀವು ರ್ಯಾಷಸ್ ಇರುತ್ತಲ್ಲ, ಅದನ್ನು ನೀವು ಟ್ರೈ ಮಾಡಿ ವಾಶ್ ಮಾಡಿ ನೋಡಿ, ಆಗ ನೊರೆ ಮತ್ತೆ ಮತ್ತೆ ಬರ್ತಾಯಿರುತ್ತೆ. ಅದನ್ನು ನೀಟಾಗಿ ಉಜ್ಜಿ ತೊಳಿರಿ. ಎರಡು ಕೈಲೂ ಚೆನ್ನಾಗಿ ಇದು ಮಾಡಿ ಸ್ಕ್ರಬ್ ಮಾಡಿ, ಚೆನ್ನಾಗಿ ಉಜ್ಜಿ ನೊರೆ ಹೋಗೋವರೆಗೂ ಚೆನ್ನಾಗಿ ತೊಳೀರಿ. ಆವಾಗ ನಿಮಗೆ ಆ ಕೆಮಿಕಲ್ಲು ರ್ಯಾಸಸ್ಸು ಹೋಗುತ್ತೆ. ಇಲ್ಲ ಅನ್ನೋದಿದ್ದರೆ ನಿಮಗೆ ಆ ನೊರೆದು ಅಲ್ಲೇ ಕೆಮಿಕಲ್ ನಿಲ್ಲೋದ್ರಿಂದ ನಿಮಗೆ ತೊಡೆ ಸಂದಿಲಿ ತುಂಬ ರ್ಯಾಸಸ್ಸು ಕಡ್ತ ತುಂಬ ಜಾಸ್ತಿ ಆಗುತ್ತೆ. ಇದು ನನ್ನ ಕಡೆಯಿಂದ ಒಂದು ಚಿಕ್ಕ ಟಿಪ್ಸು. ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ಗಳಾಕಿ, ಲೈಕ್ ಕೊಡಿ. Thank you friends. ನನ್ನ ವಿಡಿಯೋ ಅಷ್ಟೊತ್ತು ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ಬಾಯ್.